ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಹಾಲಿ ಶಾಸಕರಾದಂಥ ಶ್ರೀವತ್ಸರವರು ಪಾದಯಾತ್ರೆಯನ್ನು ಮಾಡ್ತಿದ್ದಾರೆ. ಚುನಾವಣೆ ಹಿಂದಿನೂ ಸಹ ಒಂದಷ್ಟು ಜನರಿಗೆ ಸಮಸ್ಯೆಗಳನ್ನು ಕೇಳಿದ್ರು. ಈಗ ಪ್ರತಿಯೊಂದು ವಾರ್ಡ್ಗಳಲ್ಲಿ ವಿಸಿಟ್ ಅನ್ನು ಕೊಟ್ಟು ಪಾದಯಾತ್ರೆ ಮಾಡಿ ಜನರ ಸಮಸ್ಯೆಯನ್ನು ಕೇಳ್ತಿದ್ದಾರೆ. ಇವತ್ತು ಅಶೋಕಪುರಂ ಭಾಗದ ವ್ಯಾಪ್ತಿಯಲ್ಲಿ ಪಾದಯಾತ್ರೆ ಮಾಡಿದ್ದಾರೆ. ಇಲ್ಲಿ ಸಮಸ್ಯೆಗಳು ಏನಿದೆ ಅವರೇ ಮಾತಾಡ್ಸೋಣ. ನಮಸ್ತೆ ಸರ್, ವಾಸ್ತವತೆ ಏನಿದೆ, ಏನು ಕೇಳ್ತಿದ್ದಾರೆ ಜನ ಸರ್ ಇಲ್ಲಿ?
ನಮಸ್ತೆ. ಇಲ್ಲಿ ಈ ಭಾಗದಲ್ಲಿ ನಾನು ನೋಡಿದ ಮಟ್ಟಿಗೆ ಚರಂಡಿ ಸಮಸ್ಯೆ, ಒಳಚರಂಡಿ ಸಮಸ್ಯೆ ಎದ್ದು ಕಾಣ್ತಾ ಇದೆ, ಯು ಜಿ ಡಿ ಸಮಸ್ಯೆ. ಇದಕ್ಕೆ ಪರಿಹಾರ ಕೊಡಬೇಕು. ಪರಿಹಾರ ಕೊಡಬೇಕು ಅಂತ ಹೇಳಿದ್ರೆ ಮೂರ್ನಾಲ್ಕು ಇಲಾಖೆಗಳ ಸಮನ್ವಯತೆ ಬೇಕು. ಕೆಲವು ಮನೆಗಳು ಒತ್ತುವರಿ ಆಗಿದೆ ಅನ್ನೋದು ಕಾಣಿಸ್ತಾ ಇದೆ. ಆ ಥರ ಒತ್ತುವರಿ ಆಗಿರೋರು ಮೋರಿಗೆ ಏನು ನೀರನ್ನು ಹೋಗೋಕ್ಕೆ ಬಿಟ್ಟಿದ್ದಾರೆ, ಅದ್ರ ಮೇಲೆ ಕಟ್ಕೊಂಡಂಗೆ ಕಾಣುತ್ತೆ. ಕೆಲವು ಆ ಥರ ಬಿಟ್ಟು ಇರೋದು ಎರಡು ಸಂಗತಿನೂ ಇದೆ. ಒಂದ್ಸಲ ಅದಕ್ಕೆ ಇಲ್ಲಿಯ ಡೆವಲಪ್ಮೆಂಟ್ ಆಫೀಸರ್ಗೆ ಹೇಳಿದ್ದೀನಿ, ಒಂದ್ಸಲ ಖುದ್ದು ಇವತ್ತು ನಾಳೆನೇ ಓಪನ್ ಮಾಡಿ ಸ್ಲ್ಯಾಬ್ಗಳನ್ನ ಏನೇನಾಗಿದೆ ಅಂತ ನೋಡಿ. ಇದು ಮೊದಲನೇ ಸಮಸ್ಯೆ. ಎರಡನೇದು ಎಂದಿನಂತೆ ಸ್ವಚ್ಛತೆ ಮತ್ತು ಲೈಟದು ಸಮಸ್ಯೆ ಇದೆ. ಕನ್ಸರ್ವೆನ್ಸಿಲೆಲ್ಲೂ ಅವರು ಲೈಟ್ಗಳನ್ನ ಹಾಕಿಲ್ಲ, ಫಿಟ್ಟಿಂಗ್ ಹಾಕೋಕ್ಕೆ ಕಂಬಗಳೂ ಇಲ್ಲ, ಮತ್ತು ಫಿಟ್ಟಿಂಗ್ ಹಾಕೋಕ್ಕೆ ಇಲ್ಲಿ ಸರ್ಕಾರ ಕಾರ್ಪೊರೇಷನಲ್ಲಿ ಫಿಟ್ಟಿಂಗ್ಗಳೇ ಇಲ್ಲ. ಅವೆರಡೂ ಸಮಸ್ಯೆಗಳು ಇಲ್ಲಿ ಕಾಣ್ತಾ ಇದೆ. ಮೂರನೇದು ಏನು, ಸರ್ಕಾರದಕ್ಕೆ ಒಂದು ಒತ್ತಾಯ ಮಾಡಿ ಒಳಚರಂಡಿ ವ್ಯವಸ್ಥೆನ ಸರಿ ಮಾಡ್ಕೋಬೇಕು. ಅದಕ್ಕೆ ಹೇಳಿದ್ದೀನಿ, ಒಂದು ಡಿ ಪಿ ಆರ್ ರೆಡಿ ಮಾಡಿ, ಅದಕ್ಕೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಆದರೆ ಅದನ್ನು ಸ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗೆ ಸರ್ಕಾರದ ಹಂತಕ್ಕೆ ತಗೊಂಡೋಗಿ ಮಾಡಬೇಕು. ಒಂದು ನನ್ನ ಅನಿಸುತ್ತೆ, ಒಂದು ಇಡೀ ಅಶೋಕಪುರಂಗೆ ಒಂದು ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿ ನಾವೇನಾದರೂ ಸರ್ಕಾರ ಮನಸ್ಸು ಮಾಡಿ ಮಾಡಿದ್ರೆ ಒಂದು ಮಾದರಿ ಬಡಾವಣೆ ಆಗುತ್ತೆ, ಮತ್ತು ಒಂಚೂರು ನೈರ್ಮಲ್ಯಯುಕ್ತ ನಾವು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಇದು ನೈರ್ಮಲ್ಯಯುಕ್ತ ಆಗಿದೆ, ನೈರ್ಮಲ್ಯ ಮುಕ್ತ ಮಾಡ್ಬೇಕು ನಾವು. ಸ್ಯಾನಿಟರಿ ಕ್ಲೀನಿಂಗನ್ನು ಮಾಡಿಸ್ಬೇಕು. ಮೇಜರ್ ಅದು ಸಮಸ್ಯೆ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಮೇಯರ್ ಅವರಿದ್ದಾರೆ, ನಮ್ಮ ಸ್ಥಳೀಯ ನಮ್ಮ ಬಿ ಜೆ ಪಿ ಎಲ್ಲ ನಾಯಕರು ಇವತ್ತು ಈಗ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ.
ಪ್ರಮುಖವಾಗಿ ಸರ್ ನೀವೇ ಹೇಳಿದ್ರೆ ಅಷ್ಟು ನೈರ್ಮಲ್ಯತೆ ಇಲ್ಲ ಇಲ್ಲಿ ಅಂತ, ಒಂದು ಇಪ್ಪತ್ತು ಕೋಟಿ ಬೇಕಾಗುತ್ತೆ ಒಂದು ಅಂದಾಜು ಹೇಳಿದ್ದೀರಿ. ಇಲ್ಲ ಸರ್ಕಾರ ಇರ್ಬೋದು ಮತ್ತೆ ಈ ಭಾಗದ ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತಂದು ಏನಾದ್ರು ಮಾತನಾಡೋ ಕೆಲಸಗಳಾಗುತ್ತಾ?
ಖಂಡಿತ ಮಾಡಬೇಕು. ಉಸ್ತುವಾರಿ ಸಚಿವರು ಈ ಥರ ವಿಷಯದಲ್ಲಿ ಸ್ವಲ್ಪ ಕಾಳಜಿ ತೋರಿಸ್ತಾರೆ. ಉಸ್ತುವಾರಿ ಸಚಿವರಿಗೆ ತಗೊಂಡೋಗಿ ನಾಳೆ ನಾಳಿದ್ದು ಇವ್ರ ಹತ್ರ ಪ್ರಾಜೆಕ್ಟ್ ರಿಪೋರ್ಟ್ ಆದಮೇಲೆ ಅವ್ರಿಗೊಂದು ಮನವಿ ಮಾಡಿ ಮಾಡಿಸ್ಬೇಕಿದು. ಇದು ನಿಜಕ್ಕೂ ಅವಶ್ಯಕತೆ ಇರುವ ಕೆಲಸ, ಅನಿವಾರ್ಯನೂ ಇದೆ, ಅವಶ್ಯಕತೆಯೂ ಇದೆ. ಮತ್ತು ಈ ಜನ ಪಾಪ ಹೆಂಗೋ ಬದುಕ್ತಾ ಇದ್ದಾರೆ.
ಇದನ್ನು ನೋಡಿದ್ರೆ ಎಷ್ಟೋ ವರ್ಷಗಳಿಂದ ಇಲ್ಲೇನೋ ಆಗಿಲ್ವೇನೋ ಅನ್ನುವಂಥ ರೀತಿಯೇ ಇದೆ. ನಾನು ಯಾರ ಮೇಲೂ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ, ಆದರೆ ವ್ಯವಸ್ಥೆ ಸರಿ ಹೋಗಿಲ್ಲ. ವ್ಯವಸ್ಥೆಯನ್ನು ಸರಿದಾರಿಗೆ ತರುವಂಥ ಕೆಲಸವನ್ನು ನಾನು ಮಾಡಲೇಬೇಕು, ಮಾಡ್ತೀನಿ ಆ ಕೆಲಸವನ್ನು.
ಸಾಮಾನ್ಯ ಜನರು ವಾಸಿಸುವಂಥ ಏರಿಯಾ ಇದು, ಕೂಲಿ ಕಾರ್ಮಿಕರು ವಾಸಿಸುವಂಥ ಏರಿಯಾ. ನೀವೆಲ್ಲ ಸ್ವಚ್ಛತೆಯ ಪ್ರಮುಖ ಆದ್ಯತೆ ಕೊಡ್ಬೇಕಂದ್ರೆ ಮೈಸೂರು ಅಂದರೆ ಮಲ್ಲಿಗೆ ನಗರಿ ಅಂತ ಬಂದಾಗ ಸಾಕಷ್ಟು ಸ್ವಚ್ಛತೆಯಲ್ಲಿ ಸ ಪ್ರಾಮುಖ್ಯತೆಯನ್ನು ಪಡ್ಕೊಂಡಂಥ ಜಿಲ್ಲೆ ನಮ್ಮದು, ಅದು ಮೈಸೂರು. ಪ್ರಮುಖವಾಗಿ ಸರ್ ಅದನ್ನ ಕ್ಲೀನ್ ಮಾಡೋದಕ್ಕೆ ಎಷ್ಟು ಕಾಳಜಿ ವಹಿಸ್ತೀರಿ ಅನ್ನುವಂಥದ್ದು?
ಅಲ್ಲ, ಮಾಡಲೇಬೇಕು ರೀ. ಒಬ್ಬ ಜನಪ್ರತಿನಿಧಿ ಒಂದು ಏರಿಯಾದಲ್ಲಿ, ನಮ್ಮ ಸಿ ಹಾರ್ಟ್ ಆಫ್ the ಸಿಟಿಲಿ ಇರುವಂಥ ಏರಿಯಾದಲ್ಲೇ ಈ ಥರ ಪರಿಸ್ಥಿತಿ ಇದೆ ಅಂದರೆ ಇದನ್ನು ಚಾಲೆಂಜಿಂಗಾಗೆ ತಗೋಬೇಕು ಮತ್ತು ಮಾಡಿಸ್ಲೇಬೇಕು. ಹಾಗಾಗಿ ಸರ್ಕಾರ, ಮಂತ್ರಿಗಳು, ಮುಖ್ಯ ಕಾರ್ಯದರ್ಶಿಗಳು ಯಾರೆಲ್ರಿಗೂ ಕೊಡ್ಬೋದು, ಎಲ್ರಿಗೂ ಮನವಿ ಮಾಡ್ತೀನಿ. ನಮ್ಮದು ಅರ್ಜಿ ಸಮಿತಿ, ಭರವಸೆ ಸಮಿತಿನೂ ಇದೆ. ವಿಧಾನಸಭೆ ಭರವಸೆ ಸಮಿತಿಗೂ ಕೊಡ್ತೀನಿ. ಯಾಕಂದ್ರೆ ಸ್ವಲ್ಪ ತಕ್ಷಣಕ್ಕೆ ಕೆಲಸ ಆಗುತ್ತೆ. ಮುಖ್ಯ ನಮ್ಮದೇನು ಅಂದರೆ ಜಿಲ್ಲಾ ಮಂತ್ರಿಗಳ ರಿಯಾಕ್ಷನ್ ನೋಡಿಕೊಂಡು ಇಲ್ಲಿ ಮತ್ತು ಅಲ್ಲಿ ಒಟ್ಟಾರೆ ಇದು ಸಮಸ್ಯೆ ಬಗೆಹರಿಸ್ಬೇಕು. ಇಪ್ಪತ್ತು ಕೋಟಿ ರೂಪಾಯಿ ಅನ್ನೋದು ಒಂದು ಸರ್ಕಾರಕ್ಕೆ ದೊಡ್ಡ ಹಣ ಅಲ್ವೇ ಅಲ್ಲ. ಅದು ಒಂದು ಮೂವತ್ತು ನಲ್ವತ್ತು ಸಾವಿರ ಜನ ವಾಸ ಮಾಡ್ತಾ ಇರುವಂಥ ಮತದಾರರಲ್ಲ, ನಾನು ಹೇಳ್ತಿರೋದು ಒಟ್ಟು ಜನನೇ ಅಷ್ಟೊಂದು ಜನ ಇದ್ದಾರೆ. ಮಾಡಿಸ್ಬೇಕು. ಅದನ್ನು ಚಾಲೆಂಜಿಂಗಾಗಿ ತೆಗೆದುಕೊಂಡು ದಸರೆದೊಳಗೆ ಘೋಷಣೆ ಮಾಡಿಸ್ಬೇಕು ಅಂತ ತಲೆಗೆ ಬರ್ತಾ ಇದೆ. ಅದಾದ ಒಂದು ಎರಡು ತಿಂಗಳಲ್ಲಿ, ಇದೊಂದು ಎರಡು ತಿಂಗಳು ಪ್ರಾಜೆಕ್ಟ್ ಆಗುತ್ತೆ. ಹದಿಮೂರು ಕ್ರಾಸನ್ನು ಸರಿ ಮಾಡುವಂಥ ಕೆಲಸ ಮಾಡ್ತೀನಿ.
ಇದಿಷ್ಟು ಶ್ರೀವಾಸ್ ಅವರ ಮಾತಾಗಿರುವಂಥದ್ದು. ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಈಗಾಗಲೇ ಒಂದು ಪಾದಯಾತ್ರೆಯನ್ನು ಮಾಡ್ತಿದ್ದೀನಿ. ಜನರು ಸಹ ತಮ್ಮ ಸಮಸ್ಯೆಗಳು ಹೇಳ್ಕೊಳ್ತೆ, ನಾನು ಸಹ ವಾಸ್ತವ ಸಮಸ್ಯೆಗಳು ಹರಿಸ್ತಾ ಇದ್ದೀನಿ. ಅದರಲ್ಲೂ ಸಹ ಪ್ರಮುಖ ಪ್ರಮುಖವಾಗಿ ಅಶೋಕಪುರಂ ಭಾಗದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಸುಮಾರು ಒಂದು ಇಪ್ಪತ್ತು ಕೋಟಿಯಷ್ಟು ಹಣ ಬೇಕಾಗಿದೆ. ಅದನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮಾತನಾಡಿ ಸಂಪೂರ್ಣವಾಗಿ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ಭಾಗವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಿರೋದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, ನನ್ನ ನ್ಯೂಸ್, ಮೈಸೂರು.